Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಫ್ರೆಶ್ ಆಗಿ ಆರಾಮ್ಸೆ ಇವಾಗ ಎದ್ದಿದ್ದೀನಿ ನೋಡಿ. ಟೈಮ್ ಏಳುವರೆ ಆಗ್ತಾಯಿದೆ, ಏಳುವರೆಗೆ ಎದ್ದಿದ್ದೀನಿ. ಸ್ವಲ್ಪ ಟೀ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಟೀ ಕುಡಿದು ಸ್ವಲ್ಪ ಪೋಸ್ಟ್ ಆಫೀಸ್ಗೆ ಹೋಗ್ಬರ್ಬೇಕು. ಪೋಸ್ಟ್ ಆಫೀಸ್ಗೆ ಹೋಗಿ ಬಂದು ಮತ್ತೆ ಸಿಗ್ತೀನಿ ನಿಮಗೆ. ಪೋಸ್ಟ್ ಆಫೀಸ್ ಮುಂದೆ ಬಂದು ಪೋಸ್ಟ್ ಆಫೀಸ್ ನೋಡಿ ಎಷ್ಟು ನೀಟಾಗಿದೆ ಅದು. ಪೋಸ್ಟ್ ಆಫೀಸಲ್ಲಿ ನಿಂತಿದ್ರು ನೋಡಿ ಕ್ಯೂವಲ್ಲಿ. ಇವಾಗ ನೋಡ್ರಿ ಸ್ನಾನನೂ ಆಯಿತು, ದೇವ್ರ ಸಾಮಾನು ತೊಳೆದಿಟ್ಟಿದ್ದೀನಿ. ಇನ್ನೇನು ದೇವ್ರ ಪೂಜೆ ಮಾಡಬೇಕು, ದೇವ್ರ ಸಾಮಾನು ತೊಳೆದಿಟ್ಟಿದ್ದೀನಿ ನೋಡಿ. ಇವತ್ತು ತುಪ್ಪದ ದೀಪ ಹಚ್ಬೇಕು. ದೇವ್ರ ಹತ್ರ ಏನೋ ಒಂದು ಹರಕೆ ಮಾಡಿದ್ದೆ ವೀರಭದ್ರ ದೇವ ದೇವರಿಗೆ. ಸೊ ಐದು ವಾರ ದೀ ತುಪ್ಪ ದೀಪ ಹಚ್ತೀನಿ ಅಂತ ಬೇಡ್ಕೊಂಡಿದ್ದೆ, ಅದು ಸಕ್ಸಸ್ ಆಗಿದೆ. ಸೊ ಐದು ವಾರ ದೀಪ ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಅರ್ಧ ಓಕೆ ಆಗಿದೆ, ಇನ್ನೊಂದು ಅರ್ಧ ಇದೆ, ಆದಷ್ಟು ಆಗುತ್ತೆ. ನಂಬಿಕೆ ಅಂತೂ ಇದೆ. ಐದು ವಾರದಲ್ಲಿ ಎರಡು ಶುಭ ಸೂಚನೆಗಳು ಕೊಡ್ತಾ ಇದ್ದಾನೆ ದೇವರು. ಆ ಎರಡು ಯಾವ ಶುಭ ಸೂಚನೆ ಅಂತ ಇದು ಏನು ಹೇಳ್ತಾರೆ, ಈ ಐದು ವಾರದಲ್ಲಿ ಏನಾದರೂ ಒಂದು ಯಾವ ಎರಡರಲ್ಲಿ ಒಂದು ಸಕ್ಸಸ್ ಆದ್ರೂ ಹೇಳ್ತೀನಿ ನಿಮಗೆ. ಆದರೆ ಆಗಿ ಆಗಿದೆ, ಇನ್ನೊಂದು ಸ್ವಲ್ಪ ಸಕ್ಸಸ್ ಅನ್ನೋದು ಕಾಣಬೇಕು. ನಾನು ಕಂಡ ತಕ್ಷಣ ನಿಮ್ಗೆ ಹೇಳ್ತೀನಿ ನೋಡಿರಿ. ಯಜಮಾನ್ರು ಚೇರ್ ತೊಗೊಂಬಂದಿರೋ, ಚೇರ್ ಬೇಡ ಅಂತ ನಾನು ತೊಗೊಂಬರ್ತೀನಿ ಅಂತ ಅವ್ರು ತೊಗೊಂಬಂದಿದ್ದಾರೆ ನೋಡಿರಿ. ಚೆನ್ನಾಗಿದೆ ಇಲ್ಲ ಹೇಳಿ ಚೇರು. ಮನೇಲಿ ಅದು ಒಡೆದೋಗಿರೋ ಕುರ್ಚಿ ಇದೆ ನೋಡಿ, ಒಡೆದೋಗಿರೋ ಕುರ್ಚಿ ಐದು ವರ್ಷ ಯೂಸ್ ಮಾಡಿದಿರಿ ಹಿಂಗೇನೆ. ಅದಕ್ಕೆ ಬೈದರು ಬಟ್ಟೆ ಮಡಚಿಡ್ಬೇಕಿನ್ನ, ಬಟ್ಟೆ ಕೂಡ ಹಂಗೆ ಇಟ್ಟಿದ್ದೀನಿ, ಇವತ್ತು ಬಟ್ಟೆ ಮಡಚಿಕ್ತೀನಿ. ಅದಕ್ಕೆ ಚೇರ್ ಯಾರಾದರೂ ಬಂದರೆ ನಮ್ಮ ಮನೆಗೆ ಅವರು ಇವರು ಬರ್ತಾ ಇರ್ತಾರೆ, ಸೊ ಅದಕ್ಕೋಸ್ಕರ ಚೇರ್ ಇರಲಿಲ್ಲ, ಚೇರು ತೊಗೊಂಡಿದ್ದೀನಿ. ಕೆಲಸನೂ ಆಗಿದೆ, ಎಲ್ಲನೂ ಮನೆಗೇ ಒರೆಸ್ಕೊಂಡಿದ್ದೀನಿ. ಇನ್ನೇನು ಪೂಜೆ ಮಾಡಬೇಕು, ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ತುಪ್ಪದ ದೀಪ ಹಚ್ಬೇಕು, ಎಲ್ಲ ಸಾಮಾನು ತಂದಿದ್ದೀನಿ ದೇವ್ರ ಸಾಮಾನು. ಇದು ನೋಡಿ ನಮ್ಮ ಪಕ್ಕದ ಮನೆ ಅಕ್ಕ ಇಸ್ಕೊಟ್ಟಿರೋದು, ನಾನಂತೂ ತೊಗೊಂಡಿಲ್ಲ. ಈ ಪೂಜೆ ಸಾಮಾನೆಲ್ಲ ತೊಗೊಂಬಂದಿದ್ದೀನಿ, ಎಣ್ಣೆ ಎಲ್ಲ ತೊಗೊಂಬಂದಿದ್ದೀನಿ ನೋಡಿ. ಬನ್ನಿರಿ ಪೂಜೆ ಮಾಡೋಣ ಬೇಗ ಬೇಗ. ಮಂಗಳವಾರ ಪೂಜೆ ಈ ಥರ ಆಯ್ತು ನೋಡಿರಿ. ಅದು ಮಧ್ಯದಲ್ಲಿರೋ ತುಪ್ಪದ ದೀಪ. ಐದು ಶುಕ್ರವಾರ ಇದು ಸಾರಿ ಐದು ಮಂಗಳವಾರ ಪೂಜೆ ಮಾಡ್ತೀನಿ ಅಂತ ಹೇಳಿದೆ ಈರಣ್ಣಂಗೆ. ನಾನು ಜಾಸ್ತಿ ಹರಕೆ ಏನೂ ಮಾಡಲ್ಲ, ಯಾವಾಗಲೂ ಹರಕೆ ಮಾಡಿದ್ರೆ ಸಕ್ಸಸ್ ಅಂತೂ ಕಾಣ್ತೀನಿ. ಬಟ್ ಜಾಸ್ತಿ ಹರಕೆ ಮಾಡೋಕ್ಕೋಗಲ್ಲ. ಬ ಹರಕೆ ಮಾಡಿದ್ರೆ ಸಕ್ಸಸ್ ಕೊಟ್ಟೇ ಕೊಡ್ತಾನೆ. ಅದು ನನಗೆ ಬಂದಿದ್ದಕ್ಕೆ ನಾನು ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಫಸ್ಟ್ನೇ ವಾರ, ನಾಲ್ಕು ವಾರದಲ್ಲಿ ಏನು ಅಂತ ನಿಮ್ಗೆ ಶುಭ ಸುದ್ದಿನ ಹೇಳ್ತೀನಿ. ಎಷ್ಟು ಚೆನ್ನಾಗಾಗಿದೆ ಎಲ್ಲ ನಂಗೆ ಕಮೆಂಟ್ ಹಾಕಿ ಹೇಳಿ. ಮನೇಲಿ ಒಬ್ಬನ ಹಾಕಿದ್ದೀನಿ, ಮನೆಯೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮನೆಯಲ್ಲಿ ಒಬ್ಬನ ಹಾಕಿದೆ, ನಂಗೆ ತುಂಬ ಇಷ್ಟ ಮನೆಯಲ್ಲಿ ಒಬ್ಬನು, ಚೆನ್ನಾಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ನೋಡಿ. ಮನೆ ನೋಡಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಮನೆಯಲ್ಲಿ. ಎಣ್ಣೆ ಪ್ಯಾಕೆಟ್ ಆರ್ಡ್ರ್ ಮಾಡಿದ್ರಿ, ಅಥವಾ ಉಪ್ಪಿನಕಾಯಿ.
ಇವಾಗ ಬಟ್ಟೆ ಒಗ್ಯಕ್ಕೆ ಹೋಗ್ಬೇಕು. ಬಟ್ಟೆ ನೆನೆ ಹಾಕ್ಸಿದ್ದೀನಿ. ಆವಾಗಲೇ ಒಗ್ಯೋಣ ಅಂದ್ಕೊಂಡೆ, ಸ್ವಲ್ಪ ಪೋಸ್ಟ್ ಆಫೀಸ್ಗೆ ಹೋಗಿ ಬಂದಿದ್ರಿಂದ ಲೇಟ್ ಆಯಿತು. ಬಟ್ಟೆ ಕೂಡ ಮಡಚಿಟ್ಟೆ ಹಂಗೇನೆ. ಮತ್ತೆ ಸಿಗ್ತೀನಿ ನಿಮಗೆ ಫ್ರೆಂಡ್. ನಾನು ನೋಡ್ರಿ ಇವಾಗ ಬೊಮ್ಮಚಂದ್ರಕ್ಕೆ ಹೋಗ್ತಾ ಇದ್ದೀನಿ. ಬಟ್ಟೆ ಇಲ್ಲ ನನಗೆ. ಬಟ್ಟೆ ಅಂದರೆ ನೈಟಿ ಇಲ್ಲ, ನೈಟಿ ತೊಗೊಂಬರಕ್ಕೆ ಹೋಗ್ತಾಯಿದ್ದೀನಿ. ನೈಟಿ ಮತ್ತು ಡ್ರೆಸ್ ತೊಗೊಂಬರಕ್ಕೆ ಹೋಗ್ತಾಯಿದ್ದೀನಿ. ಇನ್ನೇನು ತೊಗೊಂಬರ್ತೀನಿ ನೋಡೋಣ. ನನಗೆ ಕಮಿಷನ್ ದುಡ್ಡು ಬಂದಿದೆ ಒಂದು ಸಾವಿರ ರೂಪಾಯಿ, ಅದರಲ್ಲಿ ತೊಗೊಂಬರ್ತಾಯಿದ್ದೀನಿ. ನಾವು ದುಡ್ದಿದ್ದಲ್ಲೇನಿಲ್ಲ, ಕಮಿಷನ್ ದುಡ್ಡಲ್ಲಿ ತೊಗೊಂಬರ್ತಾಯಿದ್ದೀನಿ. ಬನ್ನಿರಿ ಬೇಗ ಹೋಗಿ ಬರೋಣ. ಕಾಯ್ತಾ ಇದ್ದಾರೆ ನನಗೋಸ್ಕರ ಒಬ್ರು ಅಕ್ಕ. ಪಾಪ ಅವರು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ. ಆವಾಗಲೇ ಹೋಗೋಣ ಅಂದರು, ಹೋಗೋಕ್ಕಾಗಿಲ್ಲ. ಸೊ ಬನ್ನಿ. ದೇವ್ರು ನೋಡ್ರಿ ಹೆಂಗೆ ಬರ್ತೈತಿ. ಇವಾಗ ಬಟ್ಟೆ ಹೋಗಿದ್ದೆ ನಾನು, ಒಂದು ಸ್ವಲ್ಪ ಹೊತ್ತಾಯ್ತು. ಹೋಗ್ಬಿಟ್ಟು ಬರೋಣ. ಅಲ್ಲಿ ಯಾವ ಬಟ್ಟೆ ತೊಗೊತೀನಿ ಏನಂತ ತೋರಿಸ್ತೀನಿ ನಿಮಗೂ ಕೂಡ. ಬನ್ನಿ ಹೋಗೋಣ. ಕಾವೇರಿ ಅಂಗಡಿಗೆ ಬಟ್ಟೆ ತೊಗೊಳಕ್ಕೆ ಬಂದಿದ್ರು ನೋಡಿ. ಸೀರೆ ನೋಡಿ ಎಷ್ಟು ಆಫರ್ ಬಿಟ್ಟಿದ್ದಾರೆ ಹಬ್ಬಕ್ಕೆ. ಸೀರೆಗಳು ನೋಡಿ ಚೆನ್ನಾಗಿದೆ. ಒಳಗಡೆ ಹೋಗಿಲ್ಲ, ತುಂಬ ರಶ್ ಇದೆ ನೋಡ್ರ ಸೀರೆಗಳು. ಹಬ್ಬಗಳು. ದೊಡ್ಡಮ್ಮನ ಗುಡಿ ಬಂದ್ರಿ ನೋಡ್ರಿ, ಬಟ್ಟೆ ಅಂಗಡಿ ಹೋಗಿ. ದೊಡ್ಡಮ್ಮನ ಗುಡಿ ಇವತ್ತು ಮಂಗಳವಾರ. ನೋಡಿ ಫ್ರೆಂಡ್, ನಾನು ಹೋಗಿ ಸೀರೆ ತೊಗೊಂಬಂದಿದ್ದೀನಿ, ಒಂದು ನೈಟಿ ತೊಗೊಂಬಂದಿದ್ದೀನಿ. ಡ್ರೆಸ್ ತೊಗೊಂಬರೋಣ ಅಂದ್ಕೊಂಡ್ರೆ ಡ್ರೆಸ್ಸು ನನಗೆ ಚಾಯ್ಸ್ ಸಿಗಲಿಲ್ಲ, ಅದಕ್ಕೋಸ್ಕರ ಬಿಟ್ಟೆ. ನೈಟಿ ಹೇಗಿದೆ ಅಂತ ಹೇಳಿ, ಸೀರೆ ಹೇಗಿದೆ ಅಂತ ಹೇಳಿ, ಸೀರೆ ಚೆನ್ನಾಗಿದೆಯಲ್ಲ ಹೇಳಿ ನನಗೆ. ಸಿಂಪಲ್ ಡೇ ಹಬ್ಬಗಳಿದಾವಲ್ಲ, ಸೊ ಸಿಂಪಲಾಗಿರಲಿ ಅಂತ ಈ ಥರ ತೊಗೊಂಡಿದ್ದೀನಿ ನಾನು ಸೀರೆನ. ನೈಟಿ ಬಂದ ತಕ್ಷಣ ನೈಟಿ ಇಲ್ಲ, ಅದಕ್ಕೋಸ್ಕರ ನೈಟಿ ತೊಗೊಂಡಿದ್ದೀನಿ. ಇನ್ನು ತೊಗೊಬೇಕು, ನೆಕ್ಸ್ಟ್ ಸಂಡೇ ಹೋಗ್ಬೇಕಂತ ಬಿಟ್ಟಿದ್ದೀನಿ. ನೋಡಿ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತೊಗೊಂಬಂದು ಇಲ್ಲೇ ಕೂತಿದ್ದೀನಿ ನೋಡಿರಿ. ನಿನ್ನೆ ನಿನ್ನೆ ಕೇಳ್ತಾಯಿದ್ರು ಅಮ್ಮ ನಿನಗೆ ಲೈವಲ್ಲಿ ಬಂದವರು ಎಲ್ಲೋದ್ರು ನಿಮ್ಮ ಫ್ಯಾಮಿಲಿ ಅಂತ.